Haveri ಜಿಲ್ಲೆ ಅಂದರೆ ನೀರಾವರಿಗಿಂತ ಮಳೆಯಾಶ್ರಿತ ಬೆಳೆಗಳೇ ಹೆಚ್ಚು. ಇಲ್ಲಿನ ರೈತರ ಬದುಕು ಉತ್ತಮ ಬೆಳೆಯಾದರೆ ಮಾತ್ರ ಹಸನಾಗುತ್ತದೆ. ಬರಗಾಲ ಆವರಿಸಿದರೆ ಅನ್ನದಾತರಷ್ಟೇ ಅಲ್ಲದೆ ಅವರು ಸಾಕುವ ಪ್ರಾಣಿಗಳಿಗೂ ಕೂಡ ಸಂಕಷ್ಟ ಬಂದೊದಗುತ್ತದೆ. ಆದರೆ ಬರದ ನಾಡಿನಲ್ಲಿ ವಾಣಿಜ್ಯ ಬೆಳೆ ಬೆಳೆದ ಸಹೋದರರಿಬ್ಬರು ಜಿಲ್ಲೆಯ ರೈತರು ಬೆರಗಾಗುವಂತೆ ಮಾಡಿದ್ದಾರೆ. ಹೌದು, ಬ್ಯಾಡಗಿ ತಾಲೂಕಿನ ಮೋಟೆಬೆನ್ನೂರು ಗ್ರಾಮದ ಉಮೇಶ್ ಬಳ್ಳಾರಿ ಮತ್ತು ರಮೇಶ್ ಬಳ್ಳಾರಿ ಸಹೋದರರು ಈ ಮೊದಲು ತಮ್ಮ ಜಮೀನಿನಲ್ಲಿ ಸಾಂಪ್ರದಾಯಿಕ ಬೆಳೆಗಳನ್ನು ಮಾತ್ರ ಬೆಳೆಯುತ್ತಿದ್ದರು. ಆಗ ರಾಸಾಯನಿಕ ಗೊಬ್ಬರ ಬಳಕೆ, ಕೂಲಿಯಾಳುಗಳ ಸಮಸ್ಯೆ ಸೇರಿದಂತೆ ಹಲವು ಅಡೆತಡೆಗಳಿದ್ದವು. ಸಾಕಷ್ಟು ಶ್ರಮವಹಿಸಿ ದುಡಿದರೂ ಅತಿವೃಷ್ಟಿ, ಅನಾವೃಷ್ಟಿಯಿಂದ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗುತ್ತಿತ್ತು. ಹೀಗಾಗಿ ತೋಟಗಾರಿಕಾ ಬೆಳೆಗಳತ್ತ ಮುಖ ಮಾಡಿದ್ರು. ತಮಗೆ ಇರುವ 6 ಎಕರೆ 6 ಗುಂಟೆ ಜಮೀನಿನಲ್ಲಿ ಕಳೆದ 6 ವರ್ಷಗಳ ಹಿಂದೆ ಶ್ರೀಗಂಧ ಮತ್ತು ಅಡಿಕೆ ಮರಗಳನ್ನು ನೆಟ್ಟಿದ್ದಾರೆ. ಈ ಕುರಿತು ಮಾಹಿತಿ ನೀಡಿರುವ ರೈತ ಮಲ್ಲಿಕಾರ್ಜುನ್ ಗುಡುಗೂರು, ಜಮೀನಿನಲ್ಲಿ ಸುಮಾರು 3000 ಶ್ರೀಗಂಧ ಮತ್ತು 2000 ಅಡಿಕೆ ಹಾಗೂ 400 ಸಾಗುವಾನಿ ಸೇರಿದಂತೆ ವಿವಿಧ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಲಾಗುತ್ತಿದೆ. ಸತತ ಪೋಷಣೆಯಿಂದಾಗಿ ಮರಗಳು ಹಸಿರು ಹೊದ್ದು ನಿಂತಿವೆ. 2000 ಅಡಿಕೆ ಗಿಡಗಳ ಪೈಕಿ ಸುಮಾರು 800 ಮರಗಳು ಅಡಿಕೆ ಬಿಡಲಾರಂಭಿಸಿವೆ ಎಂದು ತಿಳಿಸಿದ್ದಾರೆ.
ಮತ್ತು ಇಲ್ಲಿ ನಾವು 6 ಎಕರೆ 6 ಗುಂಟೆ ಹೊಲದೊಳಗೆ 3000 ಶ್ರೀಗಂಧದ ಮರ, 2000 ಅಡಿಕೆ ಮರ, ಇತರೆ ಸುತ್ತಲೂ ಹೊಲದ ಸುತ್ತಲೂ ಬೇಲಿ ವಿಚಾರಕ್ಕೆ ಒಂದು 400ರಿಂದ 500 ಸಾಗವಾನಿ ಮರ, ಉಳಿದದ್ದು ಹಣ್ಣು ಹಂಪಲದ ಮರ ಎಲ್ಲ ಸಾಕೇವ್ರಿ.
ಇನ್ನು ಪ್ರತಿ ಶ್ರೀಗಂಧ ಮರದ ಪೋಷಣೆಗೆ ಸರ್ಕಾರವೇ ಪ್ರತಿ ವರ್ಷ 50 ರೂಪಾಯಿ ನೀಡುತ್ತದೆ. ಸದ್ಯ ಶ್ರೀಗಂಧದ ಕಟ್ಟಿಗೆಗೆ ಕೆಜಿಗೆ 2250 ರೂಪಾಯಿ ಬೆಲೆ ಇದೆ. ಇದೇ ರೀತಿ ಬೆಲೆ ಇದ್ದರೆ 14 ವರ್ಷಕ್ಕೆ ತಮಗೆ 15 ಕೋಟಿಗೂ ಅಧಿಕ ಆದಾಯ ಸಿಗಲಿದೆ. ಈ ಬೆಳೆಗಳಿಗೆ ಈವರೆಗೆ ಯಾವುದೇ ರಾಸಾಯನಿಕ ಗೊಬ್ಬರ ಬಳಕೆ ಮಾಡಿಲ್ಲ. ಹಸಿರೆಲೆ ಗೊಬ್ಬರ, ಸೆಣಬು ಮಚ್ಲಿಂಗ್, ಕೋಳಿ ಗೊಬ್ಬರ ಸೇರಿದಂತೆ ಸಾವಯವ ಗೊಬ್ಬರವನ್ನು ಬಳಸಲಾಗುತ್ತಿದೆ. ಜಮೀನಿನಲ್ಲಿ 3 ಕೊಳವೆ ಬಾವಿಗಳನ್ನು ಕೊರೆಸಲಾಗಿದ್ದು, ಸದ್ಯ ಒಂದು ಬೋರ್ವೆಲ್ನಿಂದ ಹನಿ ನೀರಾವರಿ ವ್ಯವಸ್ಥೆ ಮಾಡಲಾಗಿದೆ. ಉಮೇಶ್ ಮತ್ತು ರಮೇಶ್ ಶ್ರೀಗಂಧ ಮರ ಹಚ್ಚಿದ ನಂತರ ಅಕ್ಕಪಕ್ಕದ ರೈತರು ಸಹ ಶ್ರೀಗಂಧ ಬೆಳೆಯಲು ಮುಂದಾಗಿದ್ದಾರೆ. ತೋಟದಲ್ಲಿ ಹಸಿರು ನಳನಳಿಸುತ್ತಿದ್ದು, ಶ್ರೀಗಂಧ ಮತ್ತು ಅಡಿಕೆ ಮರಗಳು ಸೊಂಪಾಗಿ ಬೆಳೆದಿವೆ. ಇದರಿಂದ ನಾವು ಸಹ ಸ್ಫೂರ್ತಿ ಪಡೆದಿದ್ದು, ಸಾಂಪ್ರದಾಯಿಕ ಬೆಳೆಯಿಂದ ಹೊರಬಂದು ಇಂತಹ ವಾಣಿಜ್ಯ ಬೆಳೆ ಬೆಳೆಯುವ ಆಲೋಚನೆ ಇದೆ ಎನ್ನುತ್ತಾರೆ ರೈತರಾದ ಶಿವಾನಂದ್ ಮೈಲಾರ ಮತ್ತು ನಂದೀಶ್ ಬೇವಿನಮರದ.
ಇವ್ರ ತೋಟ ಮತ್ತ್ ಈಗೆಲ್ಲ ಅನುಕೂಲ ಮಾಡ್ಯಾರ್ರಿ. ಈಗ ಇದನ್ನ ಯಾರ್ದು ಮಾರ್ಗದರ್ಶನ ಇಲ್ದನ ಅವ್ರು ಮಾಡ್ಕೊಂಡ್ ಹೊಂಟಾರ್ರಿ. ಈಗ ನಮ್ಮ ಬಯಲು ಜಮೀನ್ ಲೆಕ್ಕ ತೆಗೆದ್ರೆ ಇದು ಅನುಕೂಲ. ಮುಂದ್ ಇವ್ರಿಗೆ ಯಾವ ತರ ಫಸಲ್ ಬರ್ತೈತೆ ಅನ್ನೋದ್ ನೋಡ್ಕೊಂಡ್ ನಾವು ಮತ್ತ್ ಇದಕ್ಕ ಇದು ಮಾಡ್ಬೇಕಾಕತ್ರಿ. ಇದು ಮತ್ತ್ 10 ವರ್ಷಕ್ಕೆ ಬಂದ್ರುನು ದುಂಡ್ ಅಮೌಂಟರ ಬರ್ತೈತಲ್ರಿ ಅವತ್ತ.
ಜೊತೆಗೆ ಪ್ರತಿ ವರ್ಷಕ್ಕೆ ಕೋಳಿ ಗೊಬ್ಬರ ಮತ್ತು ಕರೆ ಎರೆಮಣ್ಣನ್ನ ತಂದು ಮಿಶ್ರಣ ಮಾಡೋದು, ಈ ತರ ಮಾಡೋದ್ರಿಂದ ಒಂದು ಭೂಮಿ ಫಲವತ್ತತೆ ಉಳಿತಾ ಇದೆ. ಜೊತೆಗೆ ಈ ರಾಸಾಯನಿಕ ಗೊಬ್ಬರ ಆ ಗೊಬ್ಬರ ಹಾಕಿ ಇವತ್ತಿನ ಫಲವತ್ತತೆಗಳ ಭೂಮಿ ಫಲವತ್ತತೆ ಕಳ್ಕೊಂಡಿರೋದ್ರಿಂದ ಇದನ್ನ ನೋಡಿದ್ರೆ ನಮಗ ಖುಷಿ ಅನ್ಸುತ್ತೆ.
ಈ ಮರಗಳು ಇನ್ನಷ್ಟು ಉತ್ತಮವಾಗಿ ಬೆಳೆದು ರೈತರಿಗೆ ಅಧಿಕ ಲಾಭ ತರಲಿ, ಬೇರೆ ರೈತರು ಸಹ ಸಾವಯವ ಕೃಷಿ ಆರಂಭಿಸಿ ಉತ್ತಮ ಆದಾಯ ಗಳಿಸಲಿ ಎನ್ನುವುದು ನಮ್ಮ ಆಶಯ. ETV Bharat, Haveri.
ಪ್ರತಿ ಕ್ಷಣದ ಮತ್ತು ಅಪ್ಡೇಟ್ ಸುದ್ದಿಗೆ Video ಆಧಾರಿತ ETV Bharat app ಅನ್ನು ಈಗಲೇ ಡೌನ್ಲೋಡ್ ಮಾಡಿ. ಇದು ಪ್ಲೇಸ್ಟೋರ್ ಮತ್ತು ಆಪ್ ಸ್ಟೋರ್ನಲ್ಲಿ ಲಭ್ಯ.